ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ.
ಹಲೋ
ಮೇಡಮ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ನಾವು ಶಿವಮೊಗ್ಗ ಇದು ಶಿವಮೊಗ್ಗ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಡೇಟ್ ಆಫ್ ಬರ್ತ್ ಹೇಳಿ.
ಒಂದು ಎರಡು ಎರಡು ಸಾವಿರದ ಏಳು, ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ.
ಓಕೆ. ಓಕೆ, ಊರು?
ಊರು ನಮ್ಮದು ಶಿವಮೊಗ್ಗ, ಅವನು ಹುಟ್ಟಿದ್ದು ಚನ್ನಗಿರಿ.
ಓಕೆ ಮ್ಯಾಮ್, ಏನು ಪ್ರಶ್ನೆ ಇದೆ ಕೇಳಿ.
ನಮಸ್ತೆ ಗುರುಜಿ.
ಹಾಂ, ನಮಸ್ಕಾರ
ಸರ್, ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು. ಅವನು ಇವಾಗ ಡಿಪ್ಲೊಮಾ ಮಾಡ್ತಿದ್ದಾನೆ, ಓದೋದ್ರಲ್ಲಿ ಯಾಕೋ ಸ್ಲೋ ಮಾಡ್ತಿದ್ದಾನೆ.
ಹ್ಞೂ
ಎಕ್ಸಾಮ್ ಬಂದರೂ ಮೊಬೈಲ್ ಒತ್ತುತ್ತಾನೆ ಇರ್ತಾನೆ, ಅದಕ್ಕೆ ಕೇಳಬೇಕಾಗಿತ್ತು.
ಹ್ಞೂ ಸರಿ. ಬುಧ ದಶೆ ನಡೀತಾ ಇದೆ.
ಹಾಂ
ಬುಧನ ಕಾಂಬಿನೇಷನಲ್ಲಿ ಸಬ್ಲಾಡಲ್ಲಿ ಟ್ವೆಲ್ ತ್ರೀ ಏಯ್ಟ್ ಎಜುಕೇಷನ್ ಕಾಂಬಿನೇಷನ್ಗೆ ಟ್ವೆಲ್ ತ್ರೀ ಏಯ್ಟು ಸ್ವಲ್ಪ ಎಜುಕೇಷನ್ ಡೌನ್ ಕೊಡುತ್ತೆ.
ಹಾಂ
ಸೊ ಆದರೆ ಮುಗಿಸ್ತಾರೆ, ಸ್ವಲ್ಪ ಸ್ಲೋ ಆಗಾದರೂ ಕೂಡ ಮುಗಿಸ್ತಾರೆ. ಯಾಕೆಂದರೆ ನಕ್ಷತ್ರದಲ್ಲಿ ಟೆನ್ ಟು ನೈನ್ ಕಾಂಬಿನೇಷನ್ ಸ್ವಲ್ಪ ಸಕ್ಸಸ್ ಕೊಡುತ್ತೆ, ತರ್ಟಿ ಪರ್ಸೆಂಟ್ ಇದಿರೋದ್ರಿಂದ. ಸೊ ಇದಾದಮೇಲೆ ಏನು ಇಂಜಿನಿಯರಿಂಗ್ ಮಾಡಿಸ್ಬೇಕು ಅಂತಿದ್ದೀರಾ?
ಹೌದು ಸರ್, ಇಂಜಿನಿಯರಿಂಗ್ ಮಾಡ್ತಾನೆ.
ಇಂಜಿನಿಯರಿಂಗ್ ಮಾಡೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ಆಗುತ್ತಲ್ಲ, ಯಾಕಂದ್ರೆ ಸಾಕಷ್ಟು ಗ್ರಹಗಳು ಹನ್ನೆರಡು ತೋರಿಸ್ತಾ ಇದೆ.
ಹಾಂ
ಸ್ವಲ್ಪ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಸ್ವಲ್ಪ ಅವರೇಕಾಳನ್ನು ಪ್ರತಿ ಶುಕ್ರವಾರ ನಿವಾಳಿಸಿ ಬಡವರಿಗೆ ದಾನ ಮಾಡಿ, ಒಂದು ಇಬ್ಬರು ಎರಡರಿಂದ ಮೂರು ಜನಕ್ಕೆ ಒಂದು.
ಹೌದು. ಹಾಂ
ಹಾಗೆ ಒಂದು ರುದ್ರಾಕ್ಷಿ ಸಜೆಸ್ಟ್ ಮಾಡ್ತೀನಿ.
ಸರಿ.
ಮೂರು ಮುಖದ ರುದ್ರಾಕ್ಷಿ ಅವ್ರಿಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿಯನ್ನು ತಂದುಕೊಡುತ್ತೆ.
ಹ್ಞೂ
ಇವೆರಡನ್ನೂ ಮಾಡಿ. ಹಾಗೆ ಅವ್ರಿಗೆ ಮಂತ್ರವನ್ನು ಪಠನೆ ಮಾಡೋಕ್ಕೆ ಹೇಳಿ, ಓಂ ಐಂ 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 ನಮಃ ಅಂತ ಹೇಳಿ ಮಂತ್ರವನ್ನು ಪಠನೆ ಮಾಡೋಕ್ಕೆ ಹೇಳಿ, ಸ್ವಲ್ಪ ಫೋರ್ಸ್ ಮಾಡಿ, ಖಂಡಿತ ಸಕ್ಸಸ್ ಆಗುತ್ತೆ.
ಓಕೆ. ಹಾಂ
ಬಟ್ ನಿಧಾನಕ್ಕಾದರೂ ಕೂಡ ಮುಗಿಸ್ತಾರೆ, ಸಕ್ಸಸ್ ತೋರಿಸ್ತದೆ. ಇಂಜಿನಿಯರಿಂಗ್ ಮಾಡೋ ಕಾಂಬಿನೇಷನು ಇದೆ.
ಓಕೆ, ಧನ್ಯವಾದ ಮೇಡಮ್.
ಸರ್, ಹಸಿ ಅವರೆಕಾಳಾ ಒಣಗಿದ ಅವರೆಕಾಳಾ?
ಓಕೆ, ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ ಹಲೋ ಹಲೋ, ಕೇಳಿಸ್ತಾ ಇದೆಯಾ? ಓಕೆ, ಲೈನ್ ಕಟ್ ಆಗಿದೆ ಅನಿಸುತ್ತೆ ಗುರುಜಿ. ಈಗ ಈ ಫ್ರೀ ಹಲೋ ಓಕೆ, ಈ ಫ್ರೀ ಕ್ಲಾಸಸ್ ಇರೋದು ಎಷ್ಟು ಒಂದು ಏನು ಯೂಸ್ ಆಗುತ್ತೆ ಅಂದರೆ, ತುಂಬ ಜನಕ್ಕೆ ಡೌಟ್ ಇರುತ್ತೆ, ಇಲ್ಲ ನಾನು ಅಮೌಂಟ್ ಕೊಟ್ಟು ಸೇರ್ಕೊಂಡು ಆಮೇಲೆ ಯೂಸ್ ಆಗುತ್ತೋ ಯೂಸ್ ಆಗಲ್ವೋ, ನಾವು ಕಲಿತೀವೋ ಇಲ್ವೋ ಅಂತ.
ಈಗ ಇವ್ರು ಯಾರೋ ಒಬ್ಬ ಫೋನ್ ಮಾಡಿದವರು ಡಿಪ್ಲೊಮೊ ಕಲಿತಾ ಇದ್ದಾರೆ, ಓದ್ತಾ ಇಲ್ಲ ಅಂತ.
ಬಟ್ ಆದರೆ ಈ ಫ್ರೀ ಕ್ಲಾಸಸ್ಸಲ್ಲಿ ಅವ್ರಿಗೊಂದು ಐಡಿಯಾ ಸಿಗುತ್ತೆ. ಹಾಂ ಹ್ಞೂ ಹ್ಞೂ
ಜಾತಕದಲ್ಲಿ ಅದು ಆಲ್ರೆಡಿ ತೋರಿಸ್ತಾ ಇದೆ. ಯಾವ ಗ್ರಹ ಅಂತ ಕಂಡಿಟ್ಕೊಳ್ಳೋದು, ಆ ಗ್ರಹಕ್ಕೆ ನಾವು ಪೂಜೆ ಶಾಂತಿ ಮಾಡ್ತಾ ಇದ್ದರೆ ಆಟೋಮೆಟಿಕ್ಕಾಗಿ ಅಲ್ಲೇ ಚೇಂಜ್ ಆಗುತ್ತೆ.
ಹ್ಞೂ
ಹುಡ್ಕೊಂಡು ಹೋಗೋ ಅವಶ್ಯಕತೆಯೇ ಇಲ್ಲ. ಇವತ್ತು ಅವ್ರಿಗೇನೋ ಅದೃಷ್ಟ ಸಿಕ್ತು, ನನಗೆ ಮಾಡಿದ್ರು, ಎಲ್ಲರಿಗೂ ಕಾಲ್ ಸಿಗುತ್ತಾ ಅಲ್ವಾ?
ಹ್ಞೂ ಹಾಂ.
ಈಗ ನೋಡಿದವ್ರು ಯಾರ್ಯಾರು ವಾಹಿನಿ ನೋಡ್ತಾ ಇದ್ದೀರಾ, ನಿಮಗೆಲ್ಲ ಕಾಲ್ ಸಿಕ್ಕಿ ಯಾವ ಗ್ರಹಕ್ಕೆ ನಾವು ಶಾಂತಿ ಮಾಡಬೇಕು ಅಂತ ಗೊತ್ತಾ? ಪ್ರಾಬ್ಲಮ್ ಪಬ್ಲಿಕ್ ಏನು ಅಂತಂದರೆ, ಈ ಯಾರ್ಯಾರು ಕಾಂಪೌಂಡ್ರುಗಳಿರ್ತಾರೆ, ಯಾರ್ಯಾರು ಈ ಪುರೋಹಿತರಿರ್ತಾರೆ, ಅವರೆಲ್ಲ jyotishya ಗೊತ್ತು ಅಂದ್ಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೆ ಏನೂ jyotishya ಗೊತ್ತಿಲ್ಲ. ಎಕ್ಸಾಮ್ ಕೊಡ್ತೀನಿ ಬೇಕಾದ್ರೆ ಬರ್ದು ಪಾಸ್ ಆಗಲಿ ನೋಡೋಣ. ಹಂಡ್ರೆಡ್ ಪರ್ಸೆಂಟ್ ಅಸ್ಟ್ರಾಲಜಿ ಗೊತ್ತಿಲ್ಲ ಅವ್ರಿಗೆ. Scientific way of astrology very important. ಯಾಕಂದರೆ ಯಾವುದೇ ಗ್ರಹ ಒಂದು ನಕ್ಷತ್ರದಲ್ಲಿರುತ್ತೆ, ಒಂದು ಉಪನಕ್ಷತ್ರದಲ್ಲಿರುತ್ತೆ. ನಕ್ಷತ್ರ ಉಪನಕ್ಷತ್ರ ಯಾವುದು ಅಂತ ತಿಳ್ಕೊಬೇಕು ಅವರು.